Hi friends, very good morning. ನಾನು ಇವತ್ತು ಇನ್ನೂ ಒಂದು ಶಾಪಿಂಗ್ ಮಾಡಿದ್ದೀನಿ. ನಿಜ ಅಂದರೆ ಏನೋ ಗೊತ್ತಿಲ್ಲ, ಅದು ಆನ್ಲೈನಲ್ಲಿ ತೋರಿಸ್ತಾ ಇತ್ತು ಮೀಶೋದಲ್ಲಿ. ಮೀಶೋದಲ್ಲಿ ಒಂದೊಂದು ಸಲ ಕರೆಕ್ಟಾಗಿರೋದೇ ಬರುತ್ತೆ. ಬಟ್ ನಾನು ರೀಸೆಂಟಾಗೆ ಒಂದು ತೊಗೊಂಡಿದ್ದೆ, ಸೇಮ್ ಅದೇ ಥರ ಇತ್ತು. ಅದ್ರ ಅಲ್ಲದೆ ಇದು ಫುಲ್ ಲೆಂತಿಯಾಗಿದೆ, ಅದನ್ನ ನೋಡ್ಬಿಟ್ಟು ತೊಗೊಂಡೆ. ಸೊ ಅದು ಹೆಂಗಿದೆ ಅಂತ ನನಗೆ ಗೊತ್ತಿಲ್ಲ, ನೋಡೋಕೆ ಅದೇ ಥರ ಕಾಣಿಸ್ತಾ ಇದೆ. ಹೆಂಗಿದೆ ಅಂತ ಅಂದ್ಬಿಟ್ಟು ನಾನು ರಿವ್ಯೂ ಮಾಡತ್ತಾ ಇದ್ದೀನಿ, ಬನ್ನಿ. ಸೇಮ್ ಟು ಸೇಮ್ ಅಂದರೆ ಹೋದ್ಸಲ ಒಂದು ಇದೇ ಥರ ತೊಗೊಂಡಿದ್ದೆ, ಆದರೆ ಅದು ನಾನು ಎಕ್ಸ್ಪೆಕ್ಟ್ ಮಾಡಿರೋ ಥರ ಬಂದಿರಲಿಲ್ಲ. ಅದಕ್ಕೋಸ್ಕರ ಈ ಸಲ ಬೇರೆ ತಗೊಳ್ಳೋಣ ಅಂತ ತಗೊಂಡಿದ್ದೀನಿ. ಅದನ್ನು ಇನ್ನೂ ಹಾಕ್ಕೊಂಡಿಲ್ಲ, ಫೋಟೋ ತೆಗ್ದಿಲ್ಲ, ಏನೂ ಮಾಡಿಲ್ಲ. ಆದರೆ ಇವರು ಹೆಂಗೆ ಕಳಿಸಿರ್ತಾರೆ ಅನ್ನೋ ಟ್ವಿಸ್ಟ್ಗೆ ನನಗೆ ಭಯ. ಫುಲ್ ಲೆಂತ್ ಇದು ಹಾಕೋ ಬರ್ತೀನಿ ನಾನು. ಸಖತ್ತಾಗಿದೆಲ್ಲ, ಸೇಮ್ ಅದೇ ಥರನೇ, ಬಟ್ ಇದು ಬೇರೆ ಥರ ಇದೆ. ನಾನು ಟ್ರಿಪ್ ಹೋಗ್ತಾ ಇದ್ದೀನಿ, ಸೊ ಹೊಸ ಹೊಸ ಡ್ರೆಸ್ಗಳು ಡೆಫಿನೆಟ್ಲಿ ಬೇಕು. ಫುಲ್ ಲೆಂತ್ ಇದೆ. ನಾನು ನೆಕ್ಸ್ಟ್ ಫೋಟೋಶೂಟ್ ಮಾಡಿಬಿಟ್ಟು ಇದರಲ್ಲಿ ಹಾಕ್ತೀನಿ ನಿಮಗೆ ಹೆಂಗೆ ಕಾಣಿಸ್ತೀನಿ ಅಂತ.